8ನೇ ತರಗತಿ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ, ಘಟಕ ಪರೀಕ್ಷೆ ಮತ್ತು ಕೀ ಉತ್ತರಗಳು. ಘಟಕ ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಬಹು ಆಯ್ಕೆ ಪ್ರಶ್ನೆಗಳು. 1. ಮಿಂಚು ಉಂಟಾದಾಗ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮಾಡುವುದು ಸೂಕ್ತವಲ್ಲ? ಎ. ಸ್ನಾನ, ಬಿ. ಮೊಬೈಲ್ ಫೋನ್ ಬಳಸುವುದು, ಸಿ. ಬಲ್ಪುಗಳನ್ನು ಬಳಸುವುದು, ಡಿ. ಮೇಲಿನ ಎಲ್ಲವೂ. ಉತ್ತರ ಡಿ. ಮೇಲಿನ ಎಲ್ಲವೂ. 2. ಭೂಮಿಯ ಒಳಪದರದಲ್ಲಿ ಉಂಟಾಗುವ ಕಂಪನದಿಂದ ಸಂಭವಿಸುವ ನೈಸರ್ಗಿಕ ವಿದ್ಯಮಾನ. ಎ. ಮಿಂಚು, ಬಿ. ಚಂಡಮಾರುತಗಳು, ಸಿ. ಭೂಕಂಪ, ಡಿ. ಬಿರುಗಾಳಿ. ಉತ್ತರ ಸಿ. ಭೂಕಂಪ. 3. ಭೂಕಂಪದ ತೀವ್ರತೆಯನ್ನು ಅಳೆಯುವ ಉಪಕರಣ ಯಾವುದು? ಎ. ಉಷ್ಣತಾಮಾಪಕ, ಬಿ. ಭೂಕಂಪ ಮಾಪಕ, ಸಿ. ಸಾಂದ್ರ ಮಾಪಕ, ಡಿ. ವಾಯುಮಾಪಕ. ಉತ್ತರ ಬಿ. ಭೂಕಂಪ ಮಾಪಕ. ಈ ಕೆಳಗಿನ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. 4. ಕಟ್ಟಡಗಳನ್ನು ಮಿಂಚಿನಿಂದ ರಕ್ಷಿಸಲು ಬಳಸುವ ಸಾಧನ ಯಾವುದು? ಉತ್ತರ ಮಿಂಚುಬಂಧಕ. 5. ಭೂಮಿಯ ಕಂಪನದಿಂದ ಉಂಟಾಗುವ ನೈಸರ್ಗಿಕ ವಿಕೋಪ ಯಾವುದು? ಉತ್ತರ ಭೂಕಂಪನ. 6. ಯಾವುದೇ ಮುನ್ಸೂಚನೆ ನೀಡಲು ಸಾಧ್ಯವಿರದ ನೈಸರ್ಗಿಕ ವಿಕೋಪ ಯಾವುದು? ಉತ್ತರ ಭೂಕಂಪನ ಮತ್ತು ಮಿಂಚು. ಈ ಕೆಳಗಿನ 2 ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. 7. ಆವೇಶಭರಿತ ವಸ್ತುವನ್ನು ನಾವು ನಮ್ಮ ಕೈಯಿಂದ ಸ್ಪರ್ಶಿಸಿದಾಗ ಆವೇಶರಹಿತಗೊಳ್ಳುತ್ತದೆ ಏಕೆ? ವಿವರಿಸಿ. ಉತ್ತರ ಆವೇಶಗಳು ದೇಹದಿಂದ ಭೂಮಿಗೆ ವರ್ಗಾವಣೆಯಾಗುವುದರಿಂದ ವಸ್ತುವು ತನ್ನ ತೂಕವನ್ನು ಕಳೆದುಕೊಳ್ಳುತ್ತದೆ. 8. ಮಿಂಚಿನ ಸಮಯದಲ್ಲಿ ಸ್ಥಿರ ದೂರವಾಣಿ ಬದಲಾಗಿ ಮೊಬೈಲ್ ಫೋನ್ ಬಳಕೆ ಸೂಕ್ತವೇಕೆ? ಉತ್ತರ ಸ್ಥಿರ ದೂರವಾಣಿಯ ವಾಹಕ ತಂತಿ ವಿದ್ಯುತ್ ಆವೇಶಗಳನ್ನು ಆಕರ್ಷಿಸುವ ಸಂಭವವಿರುವುದರಿಂದ ಮೊಬೈಲ್ ಫೋನ್ ಬಳಕೆ ಸೂಕ್ತ. ಈ ಕೆಳಗಿನ 3 ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. 9. ಗಾಳಿ ಮತ್ತು ಮೋಡಗಳು ಎರಡೂ ಉತ್ತಮ ವಿದ್ಯುತ್ ವಾಹಕಗಳಾಗಿದ್ದಾಗ ಮಿಂಚು ಉಂಟಾಗುವುದೇ? ಕಾರಣ ಕೊಡಿ. ಉತ್ತರ ಗಾಳಿ ಮತ್ತು ಮೋಡಗಳು ಉತ್ತಮ ವಿದ್ಯುತ್ ವಾಹಕಗಳಾಗಿದ್ದಾಗ ವಿದ್ಯುತ್ ಆವೇಶಗಳು ಬೇರೆ ಬೇರೆಯಾಗುವುದಿಲ್ಲ, ಹಾಗಾಗಿ ಮಿಂಚು ಉಂಟಾಗುವುದಿಲ್ಲ. 10. ಭಾರತದಲ್ಲಿ ಸಾಮಾನ್ಯವಾಗಿ ಭೂಕಂಪ ಸಂಭವಿಸುವ 3 ರಾಜ್ಯಗಳನ್ನು ಪಟ್ಟಿ ಮಾಡಿ. ಉತ್ತರ ಕಾಶ್ಮೀರ, ಪಶ್ಚಿಮ ಮತ್ತು ಹಿಮಾಲಯದ ಕೇಂದ್ರ ವಲಯ, ಕಚ್ ಪ್ರದೇಶ, ರಾಜಸ್ಥಾನ ಮತ್ತು ಗಂಗಾ ನದಿ ವಲಯ ಪ್ರದೇಶ. ಈ ಕೆಳಗಿನ 4 ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. 11. ವಸ್ತು ಆವೇಶಭರಿತವಾಗಿಯೇ ಅಥವಾ ಇಲ್ಲವೇ ಎಂಬುದನ್ನು ಪತ್ತೆಹಚ್ಚುವ ವಿಧಾನವನ್ನು ಚಿತ್ರಸಹಿತ ವಿವರಿಸಿ. ಉತ್ತರ ಚಿತ್ರದಲ್ಲಿ ತೋರಿಸಿದೆ.